ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidya Shree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು hubballi ಧಾರವಾಡದ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಹೊಟ್ಟೆಯ ಬೊಜ್ಜನ್ನು ಕರಗಿಸುವುದು ಹೇಗೆ ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಹೊಟ್ಟೆಯ ಬೊಜ್ಜು ಹೆಚ್ಚಾಗಲಿಕ್ಕೆ ಮೂಲ ಕಾರಣಗಳು ಹಾರ್ಮೋನುಗಳ ಅಸಮತೋಲನ ಹಾಗೂ ಪ್ರೋಟೀನ್ ಆಹಾರಗಳ ಕೊರತೆ, ಲೋ ಪ್ರೋಟೀನ್ ಡೈಟ್ ಅಂತ ಹೇಳ್ತಾರೆ, ಹಾಗೂ ಫ್ಯಾಟ್ ಮೆಟಬಾಲಿಸಮಿನ ಅಸಮತೋಲನಗಳು, ಶರೀರದ ಚಯಾಪಚಯಗಳ ವ್ಯವಸ್ಥೆ, ಜೀರ್ಣಾಂಗ ವ್ಯವಸ್ಥೆಯ ನಿಷ್ಕ್ರಿಯತೆ ಅಂತ ಹೇಳ್ಬೋದು ಅದಕ್ಕೆ, ಹಾಗೂ ವಂಶ ಪಾರಂಪರ್ಯ ಸಮಸ್ಯೆಗಳು, ಹೆರಿಡಿಟರಿ, ಜೊತೆಗೆ ಅಸಮತೋಲನ ಆಹಾರ ಪದ್ಧತಿ, ಹೆಚ್ಚು ಕಾರ್ಬೋಹೈಡ್ರೇಟ್ ಫುಡ್ಗಳನ್ನು ತಿನ್ನೋದು, ವಿಟಮಿನ್ಸ್ಗಳು, ಪ್ರೋಟೀನು, ಮೈಕ್ರೋನ್ಯೂಟ್ರಿಷನ್ಗಳು, ಫೈಬರು, ಮಿನರಲ್ಸ್ಗಳು, ಇದ್ರ ಬಗ್ಗೆ ಗಮನನೇ ಇರೋದಿಲ್ಲ. ಬರೀ ಕಾರ್ಬೋಹೈಡ್ರೇಟ್ ಹೆಚ್ಚಿರ್ತಕ್ಕಂಥ ಪದಾರ್ಥಗಳನ್ನು, ಫಾಸ್ಟ್ ಫುಡ್ಗಳನ್ನು, ಜಂಕ್ ಫುಡ್ಗಳನ್ನು ಇದನ್ನು ತಿನ್ನೋದು ಹಾಗೂ ದುಶ್ಚಟಗಳನ್ನು ಮಾಡೋದು, ಇದರಿಂದನೂ ಕೂಡ ಲಿವರಿನ ಆ ಒಂದು ಶಕ್ತಿ ಕಮ್ಮಿ ಆಗುತ್ತೆ. ಲಿವರಿನ ಶಕ್ತಿಹೀನತೆನೇ ಹೊಟ್ಟೆ ಬೊಜ್ಜಿಗೆ ಮೂಲ ಕಾರಣ, ಅದೇ ಫ್ಯಾಟಿ ಲಿವರ್ಗೆ ಮೂಲ ಕಾರಣ, ಅದೇ ನಮ್ಮ ಲಿವರ್ ಸಿರೋಸಿಸ್ಗೆ ಮೂಲ ಕಾರಣ, ಅದೇ ಹೊಟ್ಟೆ ಊತ ಬರಲಿಕ್ಕೆ ಮೂಲ ಕಾರಣ. ಅಜೀರ್ಣ ಮಲಬದ್ಧತೆ ಸಮಸ್ಯೆ, ಅಜೀರ್ಣ ಮಲಬದ್ಧತೆ ಸಮಸ್ಯೆಗೆ ದುಶ್ಚಟಗಳು, ಕೆಟ್ಟ ಆಹಾರ ಪದ್ಧತಿ ಕಾರಣ. ಆ ಕೆಟ್ಟ ಆಹಾರ ಪದ್ಧತಿ ದುಶ್ಚಟಗಳಿಂದ ಅಜೀರ್ಣ ಮಲಬದ್ಧತೆ ಉಂಟಾಗಿ ಆ ಅಜೀರ್ಣ ಮಲಬದ್ಧತೆಯಿಂದ ಹೊಟ್ಟೆ ಬೊಜ್ಜು ಜಾಸ್ತಿ ಆಗುತ್ತೆ. ಅಜೀರ್ಣ ಮಲಬದ್ಧತೆಯಿಂದ ಗ್ಯಾಸ್ ತುಂಬಿಕೊಂಡು ಮತ್ತೊಂದಿಷ್ಟು ಹೊಟ್ಟೆ ದಪ್ಪ ಆಗ್ತದೆ. ಹೀಗೆ ಎಲ್ಲಾ ಕಾರಣದಿಂದ ಬಂದಿರುವ ಹೊಟ್ಟೆ ಬೊಜ್ಜನ್ನು ಕರಗಿಸ್ಲಿಕ್ಕೆ ನಾವೇನು ತಪ್ಪು ಮಾಡಿದ್ದೇವೆ ಅಂತಕ್ಕಂಥದ್ದನ್ನು ಸರಿಯಾಗಿ ತಿಳ್ಕೊಂಡು ಅದನ್ನು ಸರಿಪಡಿಸ್ಕೊಳ್ಳೋದೇ ಮೊದಲನೇ ಪರಿಹಾರ. ನಾವೇನು ತಿನ್ನಬಾರ್ದನ್ನೆಲ್ಲ ತಿಂದು ಕುಡಿಬಾರ್ದನ್ನೆಲ್ಲ ಕುಡಿದ್ರೆ ಹೊಟ್ಟೆ ಬೊಜ್ಜು ಹೆಂಗೆ ಕರಗುತ್ತೆ? ಅದಕ್ಕೆ ಬದಲಾಗಬೇಕು. ಅದರ ಬದಲಾಗಿ ಏನು ತಿನ್ನಬೇಕು? ಸೊಪ್ಪು ತಿನ್ಬೇಕು, ಹೆಚ್ಚಾಗಿ ತರಕಾರಿ ತಿನ್ನಬೇಕು. ಮೊಳಕೆ ಕಾಳುಗಳನ್ನು ಹಾಗೆ ತಿಂದರೆ ಗ್ಯಾಸ್ ಆದರೆ ಕುದಿಸ್ಕೊಂಡು ತಿನ್ನಬೇಕು. ಮೊದಲು ಹಾಗೆ ತಿಂದು ನೋಡಿ, ಗ್ಯಾಸ್ ಆದರೆ ಕುದಿಸಿ ತಿನ್ನಿ. ಸೊಪ್ಪು, ತರಕಾರಿ, ಮೊಳಕೆ ಕಾಳುಗಳನ್ನು ಯಥೇಚ್ಛವಾಗಿ ಸೇವನೆ ಮಾಡೋದ್ರಿಂದ ಇದು ನಮ್ಮ ಯಕೃತ್ತನ್ನು, ಲಿವರನ್ನು ಕ್ರಿಯಾಶೀಲಗೊಳಿಸಿ, ಫ್ಯಾಟ್ ಮೆಟಬಲಿಸಮನ್ನು ಕ್ರಿಯಾಶೀಲಗೊಳಿಸಿ ನಮ್ಮಲ್ಲಿ ದೇಹದ ತೂಕವನ್ನು, ಹೊಟ್ಟೆ ಬೊಜ್ಜನ್ನು ಕಡಿಮೆ ಮಾಡೋದ್ರಲ್ಲಿ ಮೂಲ ಪರಿಹಾರವಾಗ್ತದೆ.
ಇಪ್ಪತ್ತೊಂದು ದಿನಗಳ ಕಾಲ ಬರೀ ಕೇವಲ ಸೊಪ್ಪು, ತರಕಾರಿ, ಹಣ್ಣುಗಳು. ಸೊಪ್ಪಿನಿಂದ ತರಕಾರಿಗಳಿಂದ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಸೂಪ್ ಮಾಡ್ಕೊಂಡು ಕುಡಿಬೋದು, ಪಲ್ಯ ಮಾಡ್ಕೊಂಡು ತಿನ್ಬೋದು, ತರಕಾರಿನ ಹಾಗೇನೂ ತಿನ್ಬೋದು, ಹಾಗೂ ಹಣ್ಣುಗಳನ್ನು ಹಾಗೆ ತಿನ್ಬೋದು, ಅಥವಾ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ನೆನಪಿರ್ಲಿ, ಜ್ಯೂಸ್ಗೆ ಸಕ್ಕರೆ ಹಾಕುವುದಿಲ್ಲ, ಐಸ್ ಹಾಕುವುದಿಲ್ಲ. ಹೀಗೆ ನೀವು ಸೊಪ್ಪು ತರಕಾರಿಗಳನ್ನ ಸೇವನೆ ಮಾಡಬೇಕು, ಹಣ್ಣುಗಳನ್ನು ಸೇವನೆ ಮಾಡಬೇಕು. ಇಪ್ಪತ್ತು ದಿನ ಇಪ್ಪತ್ತೊಂದು ದಿವಸ ಇದರ ಮೇಲೇನೆ ನೀವು ಜೀವನ ಕಳಿಬೇಕು. ಇದರಿಂದ ನಿಮ್ಮ ಹೊಟ್ಟೆ ಬೊಜ್ಜು ಮಂಜಿನಂತೆ ಬರ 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 ಕರಗುತ್ತೆ. ಈ ರೀತಿ ಪ್ರಯೋಗ ಮಾಡಿ ನೋಡಿದೆ ನಾಲ್ಕು ದಿವಸ ನಿಮಗೆ ಕಷ್ಟ ಆಗುತ್ತೆ. ಯಾಕಂದ್ರೆ ನೀವು ರುಚಿ ರುಚಿಯಾಗಿ ತಿಂದವರು, ಸೊಪ್ಪು ತರಕಾರಿ ಹಣ್ಣುಗಳು ನಿಮಗೆ ಅಷ್ಟು ರುಚಿಸಲ್ಲ. ಭೋಗ ಪ್ರಧಾನವಾಗಿರುವ ನಾಲಿಗೆಗೆ ಯೋಗ ಪ್ರಧಾನವಾಗಿರುವ ಆಹಾರಗಳು ಬೇಗ ರುಚಿಸಲ್ಲ. ಅದಕ್ಕೆ ಆ ಒಂದು ಒಂಥರ ಒತ್ತಡ ಇರ್ತದೆ ಕೆಲವರಿಗೆ, ಒಂಥರ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಅದಕ್ಕೆ ಏನ್ ಮಾಡ್ಬೇಕು, ನಾಲ್ಕು ದಿವಸ ಆ ಮಾನಸಿಕ ಡಿಪ್ರೆಷನ್ನು ಕೆಲವೊಂದು ಸಂದರ್ಭದಲ್ಲಿ ದೇಹ ಅದಕ್ಕೆ ಹೊಂದ್ಕೊಳ್ಳಿಕ್ಕೆ ಒಂದು ನಾಲ್ಕೈದು ದಿವಸ ಟೈಮ್ ತಗೊಳುತ್ತೆ. ಅವಾಗ ಸ್ವಲ್ಪ ಸುಸ್ತು ಅನ್ನಿಸ್ಬೋದು. ನಾಲ್ಕೈದು ದಿವಸ ಆದ್ಮೇಲೆ ಇದೇ ಆಹಾರಕ್ಕೆ ದೇಹ ಹೊಂದ್ಕೊಳ್ತದೆ. ಆವಾಗ ನಿಮಗೆ ಯಾವ ತೊಂದರೆಗಳು ಆಗೋದಿಲ್ಲ. ನಾಲ್ಕೈದು ದಿವಸ ಕಷ್ಟಪಟ್ಟು ಇದನ್ನ ಪ್ರಾರಂಭ ಮಾಡ್ಬೇಕು ನೀವು. ಸತತವಾಗಿ ಇಪ್ಪತ್ತೊಂದು ದಿವಸ ಅದನ್ನು ಮುಂದುವರಿಸಿದರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಪರಿವರ್ತನೆಗಳು, ಹೊಟ್ಟೆ ಡೊಳ್ಳು ಹೊಟ್ಟೆ ಬೊಜ್ಜು ಹೊಟ್ಟೆ ಕರಗುತ್ತೆ. ಇದಕ್ಕೆ ಹಲವಾರು ಮತ್ತೆ ಜ್ಯೂಸ್ಗಳಲ್ಲಿ ಹಲವಾರು ವಿಶೇಷವಾಗಿರೋ ಜ್ಯೂಸ್ ಬೆಳಗ್ಗೆ ಎದ್ದು ಕುಡಿಲಿಕ್ಕೆ ಬೂದು ಕುಂಬಳಕಾಯಿ ಜ್ಯೂಸು ಒಂದು ಎಷ್ಟು ಅಂತ ಹೇಳಿದ್ರೆ ಏಳು ದಿವಸ ಬೂದು ಕುಂಬಳಕಾಯಿ ಜ್ಯೂಸು, ಏಳು ದಿವಸ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ಏಳು ದಿವಸ ಸೋರೆಕಾಯಿ ಜ್ಯೂಸು, ಇಪ್ಪತ್ತೊಂದು ದಿವಸ ಮಾಡಿ ಈ ಪಥ್ಯನ. ಏಳು ಏಳು ದಿವಸ ಅಂದ್ರೆ ಏಳು ಮೂರಲೆ ಇಪ್ಪತ್ತೊಂದು. ಹೀಗೆ ಈ ಜ್ಯೂಸ್ಗಳನ್ನು ಸೇವಿಸಿ, ಇಡೀ ದಿವಸ ಸೊಪ್ಪು ತರಕಾರಿ ಹಣ್ಣುಗಳನ್ನು ಸೇವಿಸಿ ನೀವು ಇಪ್ಪತ್ತೊಂದು ದಿನ ಈ ರೀತಿ ಆಹಾರ ಪದ್ಧತಿಯನ್ನು, ಈ ರೀತಿ ಜ್ಯೂಸ್ ಆ ಒಂದು ಸೇವನೆ ವಿಧಾನವನ್ನು ರೂಢಿಸ್ಕೊಂಡ್ರೆ ಹೊಟ್ಟೆ ಬೇಗ ಕರಗುತ್ತೆ. ಅದರ ಜೊತೆಗೆ ಒಂದು ನಾಲ್ಕೈದು ಮನೆ ಮದ್ದುಗಳನ್ನು ಹೇಳ್ತೇನೆ. ಆ ಮನೆ ಮದ್ದುಗಳನ್ನು ಮಿನಿಮಮ್ ಒಂದು ತಿಂಗಳು, ಮ್ಯಾಕ್ಸಿಮಮ್ ಮೂರು ತಿಂಗಳು ಬಳಸ್ಬೋದು. ಆ ಮನೆ ಮದ್ದು ಏನು ಅಂತ ಹೇಳಿದ್ರೆ, ಮೊದಲನೇ ಮನೆ ಮದ್ದು ಬಿಲ್ಪತ್ರೆ ಕಷಾಯ. ಬಿಲ್ಪತ್ರೆ ಕಷಾಯ ಏಳು ದಿನ ಸೇವನೆ ಮಾಡಿ. ಒಂದು ಆ ಇಪ್ಪತ್ತು ಮೂರು ದಳದ ಎಸಳಿನ ಇಪ್ಪತ್ತು ಬಿಲ್ಪತ್ರೆಯ ದಳಗಳು, ಅದನ್ನ ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದು. ಇದರಿಂದನೂ ಹೊಟ್ಟೆ ಬೊಜ್ಜು ಕರಗುತ್ತೆ. ಇನ್ನು ಎರಡನೇ ಮನೆ ಮದ್ದು ಏನು ಅಂತ ಹೇಳಿದ್ರೆ ಅಮೃತ ಬಳ್ಳಿ. ಅದನ್ನು ಕೂಡ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಲೆಗಳನ್ನ ಒಂದು ಕಾಲು ಲೀಟರ್ ನೀರಿನಲ್ಲಿ ಕುದಿಸಿ ಅದನ್ನ ಐವತ್ತು ಎಮ್ ಎಲ್ ಇಳಿಸ್ಬೇಕು. ಹಾಗೆ ಇಳಿಸಿ ಅದನ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಅದು ಕೂಡ ಹೊಟ್ಟೆ ಬೊಜ್ಜನ್ನು ಬೇಗ ಕರಗಿಸುತ್ತೆ. ಅದು ಬೇಕಾದ್ರೆ ಕಷಾಯ ಬಹಳ ಕಹಿ ಇದ್ರೆ ಆ ಕಷಾಯವನ್ನ ಉಗುರು ಬೆಚ್ಚಗೆ ಆರಿಸಿ ಅದರಲ್ಲಿ ಸ್ವಲ್ಪ ಪ್ರಮಾಣದ ಈ ಜೇನನ್ನು ಕೂಡ ಒಂದು ಚಮಚ ಅಥವಾ ಒಂದೂವರೆ ಚಮಚ ಜೇನನ್ನು ಕೂಡ ಬೆರೆಸ್ಕೋಬಹುದು. ಹೀಗೆ ಮಾಡಿ. ಇನ್ನು ಇದಾದ ಮೇಲೆ ಮತ್ತೊಂದು manemaddu ಅಂತ ಹೇಳಿದ್ರೆ ಜೀರಿಗೆ ಕಷಾಯ. ಎರಡು ಚಮಚ ಜೀರಿಗೆ ಪುಡಿಯನ್ನ ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಅದನ್ನ ಶೋಧಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಅಥವಾ ರಾತ್ರಿ ಊಟದ ನಂತರ ಸೇವನೆ ಮಾಡೋದ್ರಿಂದನೂ ಕೂಡ ಹೊಟ್ಟೆ ಬೊಜ್ಜು ಬೇಗ ಕರಗುತ್ತೆ. ಇನ್ನು ಇದಾದ ಮೇಲೆ ಕಾಳುಮೆಣಸು, ಕಾಳುಮೆಣಸು ಮತ್ತೆ ಶುಂಠಿ, ಏನು ಒಣ ಶುಂಠಿ ಅಂತ ಏನು ಕರೀತಾರೆ ಆ ಶುಂಠಿ, ಕಾಳುಮೆಣಸು, ಇವೆರಡು ಬಹಳ ಮುಖ್ಯವಾಗಿ ಇವೇನಂತ ಹೇಳಿದ್ರೆ ಫ್ಯಾಟ್ ಮೆಟಾಬಲಿಸಮ್ ಅನ್ನ ಸಂಪೂರ್ಣವಾಗಿ ಕ್ರಿಯಾಶೀಲಗೊಳಿಸ್ತಕ್ಕಂಥದ್ದು. ಫ್ಯಾಟ್ ಮೆಟಾಬಲಿಸಮ್ ಕ್ರಿಯಾಶೀಲಗೊಳಿಸ್ತಕ್ಕಂಥ ಅದ್ಭುತ ಪರಿಹಾರ ಇವೆಲ್ಲ. ಆ ಶುಂಠಿ ಮತ್ತು ಆ ಕಾಳುಮೆಣಸಲ್ಲಿ ಉಷ್ಣವೀರ್ಯ ಸ್ವಭಾವ ಇದೆ. ಮತ್ತಿನ್ನೊಂದು, ಇವೆರಡು ಮನೇಲಿ ಸಿಗ್ತವೆ. ಮೂರನೇದು ಹಿಪ್ಪಲಿ ಅಥವಾ ಪಿಪ್ಪಲಿ ಅಂತ ಕರೀತಾರೆ, ಅದು ಗ್ರಂಥಿಗೆ ಅಂಗಡಿ ಸಿಗ್ತದೆ. ಈ ಮೂರು ಸೇರಿದಾಗ ತ್ರಿಕಟು ಆಗ್ತವೆ. ಕಟು ಅಂದ್ರೆ ಖಾರ, ಮೂರು ಖಾರನೇ. ಇದಕ್ಕೆ ಆಯುರ್ವೇದದಲ್ಲಿ ತ್ರಿಕಟು ಚೂರ್ಣ ಅಂತಲೇ ಹೆಸರು. ಆ ಮೂರನ್ನು ಸಮ ಪ್ರಮಾಣದಲ್ಲಿ ಒಣಗಿಸಿ ಪುಡಿ ಮಾಡಿ ಆ ಪುಡಿಯನ್ನ ಏನ್ ಮಾಡ್ಬೇಕು, ಒಂದು ಚಮಚ ಪುಡಿಯನ್ನ ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಗಿಳಿಸಿ ಅದನ್ನ ಶೋಧಿಸಿ ಆ ಕಷಾಯವನ್ನು ಕುಡಿಯೋದ್ರಿಂದನೂ ಕೂಡ ನಿಮ್ಮ ಹೊಟ್ಟೆ ಬೊಜ್ಜು ಬೇಗ ಕರಗುತ್ತೆ, ಜೀರ್ಣಾಂಗ ವ್ಯವಸ್ಥೆನೂ ಚೆನ್ನಾಗಿರುತ್ತೆ, ಮಲಬದ್ಧತೆ ಸಮಸ್ಯೆನೂ ಕೂಡ ಕಡಿಮೆ ಆಗುತ್ತೆ. ಇವೆಲ್ಲ manemadduಗಳು. ಇದರ ಜೊತೆಗೆ ಕಪಾಲಭಾತಿ ಪ್ರಾಣಾಯಾಮ ಅಪಾನ ಮುದ್ರೆಯಲ್ಲಿ ಹಾಗೂ ಸೂರ್ಯ ಮುದ್ರೆಯಲ್ಲಿ. ಅಪಾನ ಮುದ್ರೆ ಅಂದ್ರೆ ಮಧ್ಯದ ಬೆರಳು, ಉಂಗುರು ಬೆರಳು, ಹೆಬ್ಬೆರಳನ್ನು ಸೇರಿಸೋದು ಸೂರ್ಯ ಮುದ್ರೆ ಇದು. ಇದನ್ನು ಜಾಸ್ತಿ ಹೊತ್ತು ಮಾಡಂಗಿಲ್ಲ. ಈ ಉಂಗುರು ಬೆರಳನ್ನು ಮಡಚಿ ಅದರ ಮೇಲೆ ಹೆಬ್ಬೆರಳು ಸ್ಪರ್ಶ ಮಾಡೋದು, ಯಾಕಂದ್ರೆ ಇದು ಉಷ್ಣ ಆಗುತ್ತೆ. ಇದನ್ನ ಒಂದು ಎರಡರಿಂದ ಮೂರು ನಿಮಿಷ ಮಾಡೋದು. ಈ ಮುದ್ರೆಯಲ್ಲಿ ಕಪಾಲಭಾತಿ ಅಭ್ಯಾಸ ಮಾಡೋದು ಬಹಳ ಅದ್ಭುತವಾಗಿರುವ ಪರಿಹಾರ ಹೊಟ್ಟೆ ಬೊಜ್ಜನ್ನು ಕರಗಿಸ್ಲಿಕ್ಕೆ. ಆತ್ಮೀಯರೇ, ಇವಿಷ್ಟೆಲ್ಲ ಮಾಡಬೇಕು. ಜೊತೆ ಜೊತೆಗೆ ಕೆಲವೊಂದಿಷ್ಟು ಆಸನಗಳಿದಾವೆ. ಪವನ ಮುಕ್ತ ಆಸನ, ಪವನ ಮುಕ್ತ ಆಸನ ಅಂತ ಕರೀತಾರೆ ಅದಕ್ಕೆ. ಆ ಒಂದು ಆಸನವನ್ನು ಮಾಡೋದ್ರಿಂದ, ಮತ್ತೆ ಪಶ್ಚಿಮ ಉತ್ತಾನಾಸನ, ಆಮೇಲೆ ಮಕರಾಸನ, ಭುಜಂಗಾಸನ, ಜೊತೆಗೆ ಸೂರ್ಯ ನಮಸ್ಕಾರ, ಇವೆಲ್ಲವುಗಳು ಮಾಡೋದ್ರಿಂದ ಹೊಟ್ಟೆ ಬೊಜ್ಜು ಬೇಗ ಕರಗುತ್ತೆ. ಇವೆಲ್ಲ ಆಸನ ಮತ್ತು ಸೂರ್ಯ ನಮಸ್ಕಾರ ಒಂದು ನಲವತ್ತು ನಿಮಿಷ ಅಭ್ಯಾಸ ಮಾಡಿ. ಕಪಾಲಭಾತಿ ಮತ್ತೆ ನಾಡಿ ಶುದ್ಧಿ ಪ್ರಾಣಾಯಾಮ, ಭ್ರಾಮರಿ ಪ್ರಾಣಾಯಾಮ, ಇವೆಲ್ಲಗಳು ಮಾಡಿ ಈ ಅಭ್ಯಾಸ. ಉಜ್ಜಾಯಿ, ಹೀಗೆ ಪ್ರಾಣಾಯಾಮಗಳ ಅಭ್ಯಾಸ. ನಮ್ಮ ಆಶ್ರಮದಲ್ಲಿ ಐದು ದಿವಸದ ಯೋಗ ಶಿಬಿರ ಇರ್ತದೆ. ಅಲ್ಲಿ ಯೋಗ, ಆಹಾರ ಪದ್ಧತಿ, ಜೀವನ ಪದ್ಧತಿನ ಹೇಳಿಕೊಡ್ತೇವೆ. ನಾವೇ ಆ ಶಿಬಿರದಲ್ಲಿ ಭಾಗವಹಿಸ್ತೇವೆ. ಆ ಶಿಬಿರದಲ್ಲಿ ಬಹಳ ಜನರಿಗೆ ದಿನಕ್ಕೆ ಕೆಲವೊಬ್ಬರಿಗೆ ಒಂದೊಂದು ಒಂದೂವರೆ ಕೆಜಿ ಕಮ್ಮಿ ಆಗ್ತದೆ. ಅದು ಹೆಂಗ್ ವಿಸ್ಮಯ ಅಂತ ಹೇಳ್ಬೋದು. ಆ ವೇಟ್ ಲಾಸ್ ಮಾಡ್ಲಿಕ್ಕೆ ಅಂತ ಕೆಲವೊಂದಿಷ್ಟು ಸಮಸ್ಯೆ ಇರ್ತಕ್ಕಂಥವ್ರು ಬಂದಿರ್ತಾರೆ, ವಿಸ್ಮಯನೇ. ಕೆಲವೊಬ್ರಿಗೆ ನಿಧಾನ ಕಡಿಮೆ ಆಗುತ್ತೆ, ಕೆಲವೊಬ್ರಿಗೆ ವೇಗವಾಗಿ ದಿನಸಕ್ಕೆ ಒಂದು ಒಂದೂವರೆ ಕೆಜಿ ಅಂತ ಹೇಳಿದ್ರೆ ಹೇಗೆ, ನಮಗೆ ಆಶ್ಚರ್ಯ ಆಗುತ್ತೆ. ಅಷ್ಟು ಶಕ್ತಿ ಯೋಗದಲ್ಲಿದೆ, ಪ್ರಾಣಾಯಾಮದಲ್ಲಿದೆ. ಅದಕ್ಕೆ ನೀವು ಪ್ರಾಣಾಯಾಮ ಮಾಡಬೇಕು. ಆ ಶಿಬಿರಗಳಿಗೆ ತಾವು ಕೂಡ ಭಾಗವಹಿಸ್ಬೋದು. ಅದನ್ನ ನಮ್ಮ ಆಶ್ರಮದಲ್ಲಿ ನೀವು ಫೋನ್ ಕರೆ ಮಾಡಿ ನಿಮ್ಮ ಸಮಯವನ್ನು ನಿಗದಿಪಡಿಸ್ಕೊಂಡು ಬರಬೇಕು. ಯಾಕಂದ್ರೆ ಆ ಶಿಬಿರದಲ್ಲಿ ತುಂಬಾ ಜನ ಇರ್ತಾರೆ, ಮೊದಲೇ ನಿಗದಿಪಡಿಸಿರ್ತಕ್ಕಂಥವ್ರಿಗೆ ಮೊದಲು ಅವಕಾಶ ಕೊಡ್ತಾರೆ. ಅದಕ್ಕೆ ತಾವು ಆ ಶಿಬಿರಗಳಿಗೆ ಭಾಗವಹಿಸೋದ್ರ ಮೂಲಕ ಔಷಧಿ ರಹಿತ ಆರೋಗ್ಯವನ್ನು ಹೇಗೆ ನಾವು ಗಟ್ಟಿಗೊಳಿಸ್ಬೇಕು ಅಂತಕ್ಕಂಥ ತಿಳ್ಕೊಬೋದು, ಜೀವನದ ಪದ್ಧತಿಯನ್ನು ತಿಳ್ಕೊಬೋದು. ಅದನ್ನ ಬಿಟ್ಟು ವೇಟ್ ಲಾಸ್ಗೆ ಆ ಮೆಡಿಸನ್ ಈ ಮೆಡಿಸನ್ ಬಹಳ ಅನಧಿಕೃತ. ತುಂಬಾ ಜನ ಏನಂತ ಹೇಳಿದ್ರೆ ಆ ಆ ಒಂದು ಫ್ಯಾಟ್ ಸರ್ಜರಿ ಮಾಡಿಸ್ಕೊಂಡು ಸತ್ತೇ ಹೋಗ್ತಾರೆ. ಅದಕ್ಕಾಗಿ fat is a main causes of all disease ಅಂತ ಹೇಳ್ತಾರೆ. ಹೊಟ್ಟೆಗೆ ಬೊಜ್ಜು ಬಂತು ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ, ಬಿ ಪಿ ಶುಗರ್ ಬರ್ತಕ್ಕಂಥ ಚಾನ್ಸಸ್ ಜಾಸ್ತಿ, ಹಲವಾರು ರೋಗಗಳಿಗೆ ಹೊಟ್ಟೆ ಬೊಜ್ಜೆ ಮೂಲ ಕಾರಣ. ಅಂತ ಹೊಟ್ಟೆ ಬೊಜ್ಜನ್ನು ಕರಗಿಸ್ಲಿಕ್ಕೆ ಸುಲಭ ಸರಳ ನೈಸರ್ಗಿಕ ಪರಿಹಾರವನ್ನು ನೀವು ಕಂಡುಕೊಳ್ಬೇಕು. ಕೆಮಿಕಲ್ ಔಷಧಿ ತೆಗೆದುಕೊಳ್ಳೋದು, ಆಪರೇಷನ್ ಮಾಡಿಸ್ಕೊಳ್ಳೋದು ಅತ್ಯಂತ ಅಪಾಯಕಾರಿ. ಕೆಲವು ಜನ ಊಟನೇ ಬಿಟ್ಟು ಬಿಡ್ತಾರೆ, ಅದು ಕೂಡ ತೊಂದರೆ. ಊಟ ಬಿಟ್ರೆ ಶರೀರದಲ್ಲಿ ಶಕ್ತಿ ಕಮ್ಮಿ ಆಗುತ್ತೆ, ಹೃದಯಕ್ಕೆ ಕಿಡ್ನಿಗೆ ಬಹಳ ತೊಂದರೆ ಆಗ್ತದೆ. ಇದನ್ನು ಸರಿಯಾಗಿ ತಿಳ್ಕೊಬೇಕು. ಹೀಗೆ ನೀವು manemaddu, ಯೋಗ, ಪ್ರಾಣಾಯಾಮಗಳ ಅಭ್ಯಾಸ ಮಾಡೋದು, ಒಂದು ಕಪಾಲಭಾತಿಯನ್ನು ಒಂದು ಅರ್ಧ ಗಂಟೆ, ಒಂದು ಹದಿನೈದು ನಿಮಿಷನಾದ್ರು ಮಾಡಬೇಕು. ನಾಡಿ ಶುದ್ಧ ನಾಡಿ ಶೋಧನ ಪ್ರಾಣಾಯಾಮ ಹದಿನೈದು ನಿಮಿಷ, ಭ್ರಾಮರಿ ಪ್ರಾಣಾಯಾಮ ಒಂದು ಐದು ನಿಮಿಷ, ಉಜ್ಜಯಿ ಪ್ರಾಣಾಯಾಮ ಐದು ನಿಮಿಷ, ಇವೆಲ್ಲ ಪ್ರಾಣಾಯಾಮಗಳನ್ನು ಮಾಡಬೇಕು. ಇವುಗಳ ಸಂಪೂರ್ಣ ಮಾಹಿತಿ ಬೇಕಂದ್ರೆ ಈ ನಮ್ಮ Vaidya Shree channabasavanna ಅಂತಕ್ಕಂಥ ಚಾನೆಲ್ನಲ್ಲಿ ಆ ಪ್ರಾಣಾಯಾಮಗಳದೇ ವಿಶೇಷ ವಿಡಿಯೋ ಮಾಡಿದೆ, ಅವುಗಳು ನೀವು ಕಲ್ಕೋಬಹುದು. ಅಥವಾ ಶಿಬಿರಗಳಿಗಾದ್ರೂ ಬಂದು ತಾವು ಕಲಿಬೇಕು. ಯಾಕಂದ್ರೆ ಪ್ರಾಣಾಯಾಮ ಸರಿಯಾಗಿ ಮಾರ್ಗದರ್ಶನದಲ್ಲೇ ಕಲಿಬೇಕು. ಇಲ್ಲಾಂದ್ರೆ ಪ್ರಾಣಾಯಾಮ ಸರಿಯಾಗಿ ಮಾಡದೇ ಇದ್ರೆ ಪ್ರಾಣಕ್ಕೆ ಯಮ ಆಗುತ್ತೆ. ಸರಿಯಾಗಿ ಮಾಡಿದ್ರೆ ಪ್ರಾಣಕ್ಕೆ ಆಯಾಮ, ಸರಿ ಮಾಡದೇ ಇದ್ರೆ ಪ್ರಾಣಕ್ಕೆ ಅದು ಯಮ. ಅದಕ್ಕೆ ಪ್ರಾಣಾಯಾಮದ ವಿದ್ಯೆಯನ್ನ, ಯೋಗ ವಿದ್ಯೆಯನ್ನ ಗುರುಗಳ ಮಾರ್ಗದರ್ಶನದಲ್ಲಿ ಕಲಿತು ಮಾಡೋದು ಬಹಳ ಸೂಕ್ತ ಅಂತಕ್ಕಂಥ ಮಾತನ್ನು ಹೇಳ್ತಾ, ಹೊಟ್ಟೆ ಬೊಜ್ಜನ್ನು ಕರಗಿಸೋದು ಬಹಳ ಸುಲಭ ಇದೆ, ಅದರ ವಿಧಾನವನ್ನು ಸರಿಯಾಗಿ ತಿಳ್ಕೋಬೇಕು ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ನಿಮಗೆ ಎಚ್ಚರಿಸ್ತಾ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಮ್ಮ ಬಂಧು ಮಿತ್ರರೊಂದಿಗೆ ಈ ವಿಚಾರವನ್ನು ಶೇರ್ ಮಾಡ್ಕೊಳ್ಳೋ ಜೊತೆಗೆ ತಮ್ಮ ನಮ್ಮ ಚಾನಲನ್ನು ತಾವೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇದು ನಮ್ಮ ಚಾನಲ್ ಅಲ್ಲ, ಇದು ನಿಮ್ಮ ಚಾನಲ್, ಇದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಹೊಣೆ ನಿಮ್ಮದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ಈ ನಾ ಹೇಳಿರ್ತಕ್ಕಂಥ manemaddanna ಪ್ರೆಗ್ನೆಂಟ್ ಇರ್ತಕ್ಕಂಥ ಹೆಣ್ಣುಮಕ್ಕಳು, ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಸ್ತ್ರೀಯರು ಹಾಗೂ ಆ ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು, ಹೃದಯ ಸಮಸ್ಯೆ ಇರ್ತಕ್ಕಂಥವ್ರು, ಅಥವಾ ಏನಾದರೂ ತೀವ್ರ ಕಾಯಿಲೆಯನ್ನು ಬಳಲ್ತಾ ಇರ್ತಕ್ಕಂಥವ್ರು ಬಳಸಲಿಕ್ಕೆ ಆಗೋದಿಲ್ಲ ಈ ಮನೆಮದ್ದುಗಳನ್ನು. ಉಳಿದಂತೆ ಎಲ್ಲರೂ ಈ ಮನೆಮದ್ದುಗಳನ್ನು ಬಳಸ್ಕೊಂಡು ಇದರ ಸದುಪಯೋಗನ ಪಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.